ಹೋಳಿಗೆ ಜನ ಹೋಳಿಗೆ ಕೋಳಿ ಎತ್ತು ಹೋಳಿಗೆ. ಅಲ್ಲಿ ಜಯನ್ನೆ ಬಚ್ಚಿರ ಪುಳು ತಿನ್ನೊಂದಿಲ್ಲ. ಬಚ್ಚಿರ ಪುಳು ಆರೋಗ್ಯ ಗೆಡ್ಡೆ ಗೆಂಚ ಅಂಬರ್.
ಮಧ್ಯಾಹ್ನ ಪ್ರತಿಷ್ಠೆ ಅಂದ್ರೆ ಕತ್ತಲೆ ನೇಮೋತ್ಸವ.
ಶಿವಸಾಯಿ.
ಪೆಟ್ರೋಲ್ ಖಾಲಿ ಆತನಿಗೆ.
12:18. ಇತ್ತೆಂಕಲ ಕಡಮಾಜ ಫಾರ್ಮ್ಸ್ ಕೋಲ ಒಂದುಂಡು. ಸೊ ಈ ಟೈಮ್ ಎಂಕಲ ಹೋಳಿಗೆ ತಿನ್ನೊಂದಿಲ್ಲ. ಬಲೆ ಹೋಳಿಗೆ ತಿನ್ಕ, ಬಲೆ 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 ಬಲೆ. ಹಾಯ್ ಗಾಯ್ಸ್, ಏರ್ ಮತ್ತ ವಿಡಿಯೋ ತಗೊಂಡಾರು ಮಾತ್ರೆಗಳ ನಮಸ್ಕಾರ ಮಂತೊಂದು. ಎಂಕಲ ಒಂಜಿ ಮೆಹಂದಿ ಕಾರ್ಯಕ್ರಮಕ್ಕೆ ಪೋದಿತ್ತ. ಆ ಮೆಹಂದಿ ಕಾರ್ಯಕ್ರಮ ಮೆಹಂದಿ ಅದು ಒಂಜಿ MC ಪುರ ಇತ್ತಂದು. ಅವು ಅದು ಮುಲ್ಪನೆ ಒಂಜಿ ಊರುಡು ದಾದ ದೈವಗ ನೇಮ ಉಂಡು. ನೇಮ ಪಂಡ ಭೂತಕೋಲ. ಸೊ ಅಂಚ ಎಂಕಲ ಅಡೆಗ್ ಬತ್ತದ ಗಂಟೆ ಸುಮಾರು 12 ಆಜಿ ಆತುಂಡು. ಸೊ ಇನಿ ಎಂಕಲ ಓಲ್ಲ ಅಂದ್ ಪಂಡ ಇತ್ತೆ ಎಂಕಲ ಕಡಮಾಜ ಫಾರ್ಮ್ಸ್. ನಿಗ್ಲು ಯೂಟ್ಯೂಬ್ ಒಂಜಾತು ವಿಡಿಯೋ ತೂದಿಪ್ಪೂರ ಅದನ್ನ ನಿಗ್ಲೂರ ಚೆಕ್ ಮನ್ಪಲೆ ಪಂಡ ಕಡಮಾಜ ಫಾರ್ಮ್ಸ್ ಕಡಮಾಜ ಅಂತ ಪಾಡ್ಲೆ ಬೆಳ್ತಂಗಡಿ ಖಂಡಿತವಾದ ಮಲ್ಲ ಒಂಜಿ ಕಡಮಾಜ ಫಾರ್ಮ್ಸ್ ಬರ್ಪುಂಡು. ಮೂಲು ಒಂಜಾತು ರೀತಿದ ಪಕ್ಷಿ ಪ್ರಾಣಿ ಅಂಚನೆ ವಿವಿಧ ರೀತಿದ ಟೈಸನ್ ಕೋರಿ ಆದಿಪ್ಪು, ಬಾಯ್ಲರ್ ಆದಿಪ್ಪು, ಆ ಥರ ಪಂಜಿ ಆದಿಪ್ಪು, ಒಂಜಿ ನಮಕ್ ಕೊವು ಬೋರ್ಡು ಮಾಸದ ಐಟಮ್ ಆದಿಪ್ಪು. ಅದನ್ನ ನಮಕ್ ತೂಪುನ ಇತ್ತೆ ಏರು ಒಂಜಿ ಟ್ರಾವೆಲ್ಸ್ ಇಪ್ಪೇರು. ಸೊ ಅಗ್ಲಿಗೆ ತೂಪುನ ಅಂಚಿನ ಒಂಜಿ ಪಕ್ಷಿ ಪ್ರಾಣಿದ ಪೂರ ಮೂಲಿಪ್ಪ ಏಡ್ ಅಂಚನೆ ಬೊಕ್ಕ ಮೇರು ವಿವಿಧ ರೀತಿ ಸುಮಾರು ಉಲ್ಲ. ಸೊ ನೈಟ್ ಅಂಚು ಪೂರ ಪಾರ ಆಪುಜಿ. ಬಟ್ ತೂಲೆ ಎಂಚ ಉಂಡು. ಗಂಟೆ ಸುಮಾರು 12 ಗಂಟೆ 8 ನಿಮಿಷ. ಕಡೆ ಪಂಡ ಅಂಚನೆ ಇನಿ ಆ ಕಡಮಜ ಫಾರ್ಮ್ಸ್ ನೇಮೋತ್ಸವ ಒಂದುಂಡು ದೈವಲೆಗ್. ಆ ನೇಮ ಆಪುಣ ಆ ಕಲ ಉಂದೆ ಪಂಡ ಆ ದೈವ ನರ್ತನ ಮನ್ಪುನ ಒಂಜಿ ಜಾಗಗ್ ಕಲಾ ಅಂದ್ ಪನ್ಪೆರ್. ಆ ಕಲಾ ಉಂದೆ ಆದಿಪ್ಪುಂಡು. ತುಲೆ ಎಂಚ ತೋಜೊಂದುಂಡು, ಬಾರಿ ಶೋಕ್ ತೋಜೊಂದು ಲೈಟ್. ಜನ ಒಂತೆ ಕಮ್ಮಿ ಉಂಡು. ಎಂಕಲ ಬನ್ನಗ ಚೂರು ಲೇಟ್ ಆತುಂಡು. ಬಲೆ ನಮ್ಮ ತಿರ್ತು ಪೋಯಿ ಆ ಎಂಚ ಉಂಡು ಪಂಡದು ತೂಕ. ಅಲ್ಪ ದೈವ ಇಪ್ಪುನಂಚಿತ್ತಿನ ಸ್ಥಳ. ಮುಲ್ಪ ಭಂಡಾರ ಬತ್ತದ್ ದೈವಗ್ ಸೇವೆ ಕೊರ್ಪುನಂಚಿತ್ತಿನ ಸ್ಥಳ ಉಂದಾದಿಪ್ಪುಂಡು.
ಅಂಚನೆ ತೂವೊಂದಿಪ್ಪರ್ತದೆ. ಅಂಚ ಸೈಡ್ ಪೋಂಡ ಕುರಿ ಬುಕ್ಕ ಏಡು ಬುಕ್ಕ ವಿವಿಧ ರೀತಿಯ ನಾಯಿಲು ಪೂರ ಉಲ್ಲ. ಚಪ್ಪಲ್ ಒಂಜಿ ಎತ್ತು ಪೋಯಿ ಮಲ್ಪ ಫಿಶ್ ಇತ್ತಲೆ ನಿಕುಲು ತೂವೊಂದಿಪ್ಪ. ಇನ್ಸೈಡ್ ಸುಮಾರು ವಿವಿಧ ರೀತಿಯ ಪಕ್ಷಿ ಉಂಡು. ಸೊ ನಿಕುಲು ತೂವೊಂದಿಪ್ಪರ್ ಮೀನು. ಒಂದು kadamajefarms, Kadamaje. S, ಮೀನ್ ಬೆಂಗಾಲಿ ಫಿಂಚ್ ಅಕ್ಕಿ ಒಂಜೆಗೆ 800 ರೂಪಾಯಿ. ಒಂಜಿ ಒಂಜಿ ಒಂಜೆಗೆ ಐತನ. ಓಕೆ, ಒಂದು ಲವ್ ಬರ್ಡ್ಸ್ ಜೊತೆ ಪಂಡ ರಡ್ಡ್ ತಿಕ್ಕೊಂಡು 600 ಜನ.
ಲವ್ ಬರ್ಡ್ಸ್ ರಡ್ಡ.
ಲವ್ ಬರ್ಡ್ಸ್ ಅವು ಎಂಚ ಎಂಚ ಗೊತ್ತುಂಡಾ?
ಒಂಜೆಲ್ಲ ಓಡ್ತಾ. ಮೋಕ್ಷಿತ್ ಗೊತ್ತಿಪ್ಪದಿ.
ಫಿಶ್ ಎಂಚ ಕಡಮಾಜೆ?
ಕಡಮಾಜೆ ನೇಮ ಆಗ್ತಾನ.
ಹಾ.
ರಾತ್ರಿ ಮೀನು ತುಕ್ಕಂಡ.
ಓ ನೀರು.
ಮೀನಿ.
ಮೀನು, ಮೀನು.
ನೀರು.
ಅಚ್ಚ ಅಚ್ಚ, ಒಂದು ಎಂಚ ಉಂಡು ಮೀನು? ನಮ್ಮ ಹೋಳಿಗೆ ಇಂಕ ಹೋಳಿಗೆ. ಒಂದು ಕಡಮಾಜದ ಇಲ್ಲು. ಎಕಡೆ ಸುಮಾರು ಜನ, ಮಸ್ತ್ ಜನ ಇತ್ತಿನಿಗೆ. ಅದು ಜನ ಮಸ್ತ್ ಜನ ಇತ್ತಿನಿಗೆ. ಇತ್ತೆಂಗಲ ಪೂರ ಗಂಟೆ ಪೂರ ಪೋತಿರ್ದೆ ಪಂಡ 12 12 ಕಾಲ ಒಂದು ಬತ್ತಿಂದು. ಸೊ ಇತ್ತೆಂಕಲ ಟಾಸ್ಕ್ ಎಂಚಿನ ಪಂಡ ಎಂಕಲ ಇತ್ತೆ ಹೋಳಿಗೆ ತಿನ್ನೋಡು ಒಂದು. ಹೋಳಿಗೆ ಮುಲ್ಪ ಉಂಡ ಗೊತ್ತಿಜ್ಜಿ ಗಾಯ್ಸ್. ಇತ್ತೆ ಹೋಳಿಗೆ ಪೂರ ಖಾಲಿ ಆತುಂಡು. ಇಪ್ಪುನ ಖಾಲಿ ಎಂಚಿನ ಪಂಡ ಅಪ್ಪಲ ತೊಟ್ಟುಗು ಸಾರು. ಹೋಳಿಗೆ ಜನ ಹೋಳಿಗೆ ಕೋಳಿ ಎತ್ತು ಹೋಳಿಗೆ. ಗಾಯ್ಸ್, ಹೋಳಿಗೆ ಫೈನಲಿ ಅದು ಎಂಕಿದ ತಿಕ್ಕುದುಂಡು. ಒಂದು ಗೆಸ್ಟ್ ನಗರಿಗೆ ಆದಿಪ್ಪುತ್ತಲ್ಲ. ಯಾನ್ ಹೋಳಿಗೆ ಪಿದ ಇಜ್ಜಿ ದತ್ತಿ ಇತ್ತೇರು. ಎಂಕ್ ಗೊತ್ತಿತ್ತು ಹೋಳಿಗೆ ಒಲಾಣ ಒಂಜಿ ತಿಪ್ಪು ಒಂದು. ಸೊ ಹುಡ್ಕೋನ್ ಬತ್ತೆ ಯಾನ್ ಪಂಡ ಇಡೆಗ್ ಬರೋಂದಿಪ್ಪ ಎಂಕಲ ಕೋರಿಗೆ ಪೂರ. ಸೊ ನಮಗೆ ಗೊತ್ತಿಪ್ಪನದು ಓಲು ಓಲು ಇಪ್ಪುನು. ಅಂಚ ಒಂಜಿ ನಮ್ಮ ಒಂಜಿ ಮೂಜಿ ಹೋಳಿಗೆ ತೊಂಗ. ಒಂದು, ಎರಡು, ಮೂರು, ನಾಲ್ಕು. ಎಂಕ್ ರಡ್ಡು, ಅಗ್ಲೆಗ್ ಒಂಜರೆ ಒಂಜರೆ. ಎಸ್ ಗಾಯ್ಸ್, ಫೈನಲಿ ಹೋಳಿಗೆ ದಿಕ್ಕು. ಬರಲ್ಲ ಹೋಳಿಗೆ ಎಂಚ ಹೋಳಿಗೆ ಆತನ ಫೋನ್ ಜೋಡು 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 ಜೋಡು.
ಫೈನಲಿ ಗಾಯ್ಸ್, ಗಂಟೆ ಬಿಗ್ ಬಾಸ್ ಸಮಯ 12:18. ಇತ್ತೆಂಕಲ ಕಡಮಾಜ ಫಾರ್ಮ್ಸ್ ಕೋಲ ಆವೊಂದುಂಡು. ಸೊ ಈ ಟೈಮ್ ಎಂಕಲ ಹೋಳಿಗೆ ತಿನ್ನೊಂದಿಲ್ಲ. ಬಲೆ ಹೋಳಿಗೆ ತಿನ್ಕ, ಬಲೆ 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 ಚುರು ಬೇರೆ ಪಾತಿರ್ಲೆ. ಬೊಕ ಎಂಕಲ ಮಾಡಿ ಶಿವ ಫ್ರೆಂಡ್ಸ್ ಕುರಾಯ ತಂಡ ಮಂತ್ರಂಜನ ಮ್ಯಾಚ್ ಪೂರ ಪಾಡಿತ್ತ. ಸೊ ಅವು ಒಂಜಿ ಆತ್ ಸೋಕ್ ಕೂಡ ಅವಡು ಪಂಡ ಎಂಕನ ಅಧ್ಯಕ್ಷರು ಎಂಚ ಮ್ಯಾಚ್?
ದುಗ ಸರ್, ಈನ ಅಧ್ಯಕ್ಷದ ಮ್ಯಾಚ್.
ಅಧ್ಯಕ್ಷ ನುಡಿ.
ಅಧ್ಯಕ್ಷ ನುಡಿ ಎಂಚ ಫಲ್ನೆಂಜಿ?
ಬಾರಿ ಪೊರ್ಲಾತನಿಗೆ ಇನ್ನಿಲ್ಲ ಪಂಡೆ.
ಆತನಿಗೆ ನೀರಿಜಂಡ.
ಅಲ್ಲ, ಬೇತಾಗ ಪಂತೇರು.
ಅಂಚ.
ಒಂಜಿ ಹೋಳಿಗೆ ನಿಕ್ಕು, ಒಂಜಿ ಬ್ಯಾಗ್.
ಇದೆಲ್ಲ ಭಾಷಣ ನೀರು ಅರ್ಧ ಡಂಜ ಮಾತಾಡ ಮಾರ್ರೆ. ಹಾ, ಪಲ್ನೆ ಇರು, ಪಲ್ನೆ ಈರಿನ ಬಗ್ಗೆ ಪಲ್ನೆ ಮಾಹಿತಿ ಪಲ್ನೆ.
ಆರ್ನ ಬಗ್ಗೆ ಬಿಡ್ತಿ ಮ್ಯಾಚ್.
ಮ್ಯಾಚಿನ ಬಗ್ಗೆ ಒಂಜಿ ಮಾಹಿತಿ ಪಲ್ನೆ.
ಪೊರ್ಲಾತನಿಗೆ ಬಾರಿ ಸೋಕಾತನಿಗೆ.
ಹಾ.
ಇನ್ನೇ ಒಂಜಿ ಎರಡು ಮೂಜ ಪಂಡೆ.
ಅಂದ.
ಸೋಕಾತನಿಗೆ.
ಅವನ ಅವನ ಸುತ್ತ ಬಂದ ಆಚೆ ಬುಕ್.
ಹೋಳಿಗೆ ಟೈಟಲ್ ಎಂಜ ವರ್ಕ 12 ಗಂಟೆಗೆ ಹೋಳಿಗೆ.
12 ಗಂಟೆ ಹೋಳಿಗೆ ಕಲ ಮಾಡಿ.
ಹಾ, ಬೇಕಾ ಹೋಳಿಗೆ? ಬೇಕಾ ಹೋಳಿಗೆ?
ಆರ ಲಾಗ್ ಬರ ತೂಪಾರ.
ಗಾಯ್ಸ್, ಎಂಕನ ಹೋಳಿಗೆ ಪೂರ ತಿಂದಾಂಡ್. ಫೈನಲಿ ಜಯನ್ನೆ ಬಚ್ಚಿರ ಪುಲ್ ತಿನ್ನೊಂದಿಲ್ಲ.
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು.
ಬಚ್ಚಿರ ಪುಲು ಆರೋಗ್ಯ ಗೆಡ್ಡೆ ಗೆಂಚ ಅಂಬರ್ ಈ ಮಾರುತಿ ಪುರ ಪೆರದ ಎಂಚ ಲೈಕ್ ಎಂಜಿನ ಅಮ್ಮನ ಮದ್ಯಪಾನ, ಧೂಮಪಾನ.
ಮದ್ಯಪಾನ, ಧೂಮಪಾನ.
ಅವು ಆರೋಗ್ಯಕ್ಕೆ ಹಾನಿಕರ. ಇತ್ತೆ ಅವು ಬೊಡ್ಚಿ ಪಂಡದು ಜಯನ್ನೆ ತಿನ್ನೋದಿಲ್ಲ. ಯಾರಾದ್ರೂ ಒಂಜಿ ಬಚ್ಚಿರ ಪುಲ್ದೊಂಜಿ ನಮಕ್ ಇನ್ಫಾರ್ಮೇಶನ್ ಕೊರ್ಪೇರು ಪಲ್ಲೆ ಜಯನ.
ಒಂದು ಬಚ್ಚಿರೆ. ಒಂದು ಪೂಲು. ಸುಣ್ಣ ಒಂದು.
ಒಂದು ಬಟ್ಟೆ ಎಂಕಲ ಒಂದಿನ ಪೂಜದ.
ಅವಳೇನು ಪೂಜೆ ಅಂದ್ರೆ ಏನು ಪೂಜೆ, ಖಾಲಿ ಬಚ್ಚಿರ ಪೂಲ.
ಸುಣ್ಣ ವಾಡ್ಜ ಆಪ್ಡ.
ಸುಣ್ಣ ಬಾಡಿಸಿ ಕೆಂಪು ಬಾಡಿಸ, ಕೆಂಪು ಆಡುಂದಿ ಬರ್ಚಿ.
ಕೆಂಪು ಕಾಣಿಸ್ತಿರ. ಫೈನ್. ಇಂತ ನಮ್ಮ ಕಡಮಾಜೆ ಇಲ್ಲಲ್ಲ ನೇಮದಾದ ಒಂದುಂಡು. ಯಜಮಾನ್ ಯಾರು? ಎಂಕಲೆ ಕಾಕ ಇರ್ತಾರೆ ಧರ್ಮದರ್ಶಿಲು ಧರ್ಮ ಸಚಿನಣ್ಣ. Kadamaje farms 12 o'clock clock. ಚೆಂಡು ಅಜ್ಜ ಆ?
ನಮ್ಮೊಟ್ಟಿಗೂ ಇಂಥ ಕಾರ್ಯಕ್ರಮದ ಧರ್ಮದರ್ಶಿ ನಾವು ಹಂಚಿದೆ ಕಟ್ಟದಲ್ಲ. ಅಂಚ ಮೇರು ನಮ್ಮೊಟ್ಟು ಗುಲ್ಲೇರು ಮೇರೊಂಜಿ ರಡ್ಡು ಪಾತೆರ ಪಾತೆರ ಪಂಡ ಎಂಕಲ ಕೇನೊಂದು ಎಂಚ ಅಂಬಾರು ಪಾತೆರ.
ಮಧ್ಯಾಹ್ನ ಪ್ರತಿಷ್ಠೆ ಅಂಡ್ ಕತ್ತಲೆ ನೇಮೋತ್ಸವ.
ಸತ್ಯನಂಡಿ ಪತ್ತಂಟೆ.
ಖಾಲಿ RPC mobile ಇತ್ತದೆ ಪರ ದುಡ್ಡು. ಬೊಕ್ಕ ದಿವಸ ವಿಶೇಷ?
ಜನ.
ಎಂಚ ಉಂಟು? ಎಲ್ಲಂಜಿ ನಮ್ಮ ಮೂಲು ಬ್ರಹ್ಮಾಸ ಉಂಡು ಓಲು ಬೈಪಾಡಿ.
ಸಿದ್ಧಿವಿನಾಯಕ.
ಹಾ, ನಿಗ್ರ ಒಂಜಿ ಎಂಚ ಉಂಟು ಒಯ್ವಾಟೆ?
ಉಂಡು. ಸಾಮಾನ ಹೊಡೆತೆ ಕೊಂಡಡತಂತೆ.
ಮಂಗಳವಾರ ಬುಧವಾರ ಅವರಿನ ಸಾಮಾನ್ಯ ಗೊತ್ತಲ್ಲ ಅದು RPC.
ಆತವರ್ನೆ ಕೊಂಜಿ 50,000 ಬರ್ಪುಣೆಲ್ಲ ಅಂದ.
ನಾವು ಮಂಗಳವಾರ ಇಟ್ಟು, ಬುಧವಾರದ ಇಟ್ಟು, ಬುಧವಾರದ ಇಟ್ಟು.
ಮಂಡದ.
ಬುಧವಾರದ ಇಟ್ಟು ಏದು ಲಕ್ಷ.
ಸರಿ, ಬರ್ಬೇಕಲ್ಲ ನಿಗ್ಲಿ ದೂರ ಹೋಗ್ನಾಗ್ಲಿ. ಫೈನಲ್ ಆದ ಎಂಕಲ ವಿಡಿಯೋ ನೀಡಾಗ ಎಂಡ್ ಮಂತೊಂದಿಲ್ಲ. ಏರ್ ಮಾತ ವಿಡಿಯೋ ಮಾತೆರೆಗ್ಲ thank you, thank you so much ಪನೊಂದು, share ಮನ್ಪ್ಲೆ, subscribe ಮನ್ಪ್ಲೆ ಪನೊಂದು ಮಾತೆರೆಗ್ಲ thank you so much, bye bye. ವಿಷಯ ಆಯ್ತ ಪಂಡ ಎಂಕಲ ಮುಲ್ಪಾಡ್ದ ಫೋನ್ ನೇಮ ಓನರ್. ಸೊ ಅಂಚ ಎಂಕಲ ಶಿವಸಾಯಿದ
ಪೆಟ್ರೋಲ್ ಖಾಲಿ ಆತನಿಗೆ.
ಶಿವಸಾಯಿದ ಪೆಟ್ರೋಲ್ ಖಾಲಿ ಆತನು. ಅಂಚ ಇತ್ತೆ ಎಂಕಲ ಇತ್ತೆ ಉಂಟು ಎಂಕ ನಾ ಬೊಕ್ಕೊಂಜಿ ಪೆಟ್ರೋಲ್ ಬರೋದು.
ಎಲ್ಲದನಿ ಶಿವಸಾಯಿದ?
ಎಲ್ಲಿದ್ದಾನಿ ನೀರು ಮಲ್ಲದಾನಿ.
ಬೇರೆ ಮಲ್ಲದನಿ. ಐಫೋನ್ ದಿನ ಸನ್ನಿ.
ಈಗ 45 ವರ್ಷ ಆಯ್ಬೇಕು. ಓ, 35 ವರ್ಷ, 30, ಸಾರಿ, 25 ವರ್ಷ, ಸಾರಿ, 25 ವರ್ಷ ಅಂಚೆ ಇತ್ತೆ.
ಇತ್ತಿರೋ ತಾಜ.
56.
ನಾನು.
22.